ಪ್ರಿಯ ವೀಕ್ಷಕರೇ, ಬಿ ಟು ನ್ಯೂಸ್ಗೆ ಹಾರ್ದಿಕ ಸ್ವಾಗತ. ನೀವು ಇನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಿ ಟು ನ್ಯೂಸ್ ಕನ್ನಡ, ಇದು ಬಾ ಭರವಸೆ ಧ್ವನಿ. ಶ್ರೀ ನಾಗರಬೆಟ್ಟ ಪರಮಾನಂದ ದೇವಸ್ಥಾನದ ಇತಿಹಾಸ.
ಪರಮಾನಂದ ದೇವಸ್ಥಾನವು ಉತ್ತರ ಕರ್ನಾಟಕದ ವಿದ್ಯಾಕಾಶಿ ಎಂದೇ ಪ್ರಸಿದ್ಧವಾದಂಥ ನಾಗರಬೆಟ್ಟದಲ್ಲಿ ಈ ಪರಮಾನಂದ ದೇವಸ್ಥಾನವು ಎತ್ತರವಾದ ಗುಡ್ಡದಲ್ಲಿ ಈ ದೇವಸ್ಥಾನವಿದೆ. ಈ ದೇವಸ್ಥಾನವು ಅತ್ಯಂತ ಐತಿಹಾಸಿಕ ಒಂದು ಇತಿಹಾಸವನ್ನು ಹೊಂದಿದೆ. ಸುಮಾರು ನಲವತ್ತೈದು ವರ್ಷಗಳ ಹಿಂದೆ ಬಂತನಾಳ ಶಿವಯೋಗಿಗಳ ಆಶೀರ್ವಾದದಿಂದ ಒಂದು ಹದಹರೆಯದ ಇಪ್ಪತ್ತು ವರ್ಷದ ಒಬ್ಬ ಯುವಕ ಅವರಿಂದ ಆಶೀರ್ವಾದ ಪಡೆದು ದೇಶ ಸಂಚಾರಕ್ಕೆ ಬಂದಾಗ ನಾಗರಬೆಟ್ಟದಲ್ಲಿ ನೆಲೆ ಊರಿ ಒಂದು ಪರಮಾನಂದ ದೇವಸ್ಥಾನವನ್ನು ಅತ್ಯಂತ ಸುಂದರವಾಗಿ ಅಲ್ಲಿ ಭಕ್ತರ ಒಂದು ಮನಸ್ಸಿಚ್ಛೆಯಂತೆ ದೇವಸ್ಥಾನವನ್ನು ಅಭಿವೃದ್ಧಿಪಡಿಸಿ ನಾಗರಬೆಟ್ಟದ ಹಾಗೂ ಹಿರೇಮರಾಳು, ಅರೆಮರಳು, ಜಂಗಮರಾಳು, ಬೂದ್ಯಾಳು, ಅರಸ್ನಾಳು, ಸುತ್ತ ಮಾವಿನಬಾವಿ ಸುತ್ತಮುತ್ತ ಗ್ರಾಮಸ್ಥಗಳ ಮನಸ್ಸನ್ನು ಗೆದ್ದು ಒಂದು ಸುಸಜ್ಜಿತವಾದ ದೇವಸ್ಥಾನವನ್ನು ನಿರ್ಮಿಸಿ ಇಂದು ಮಾದರಿಯ ಒಂದು ಪರಮಾನಂದ ದೇವಸ್ಥಾನ ನಿರ್ಮಿಸಿದ್ದಾರೆ. ಆ ಶರಣರು ಏನು ಹೇಳುತ್ತಾರೆ ಎಂದು ಕೇಳೋಣ ಬನ್ನಿ.
ಮುತ್ಯಾರ, ಇದು ಯಾವ ಗುಡ್ಡ ಅಂತ ಕರೀತಾರೆ?
ನಾಗರ ಬೆಟ್ಟ
ನಾಗರಬೆಟ್ಟದ
ಪರಮಾನಂದೇಶ್ವರ.
ಹ್ಞೂ ರೀ. ಇಲ್ಲಿ ಪರಮಾನಂದೇಶ್ವರ ಗುಡ್ಡ ಅಂತ ಯಾಕೆ ಕರೀತಾರೆ ಅಜ್ಜ?
ಇದು ಮತ್ತು ಪರಮಾತ್ಮನ ವಾಸಸ್ಥಳ ಅಲ್ರಿ ಇದು.
ಹಾಂ ರೀ.
ನಾಗರ ಬೆಟ್ಟ ಅಂದ್ರೆ ನಾಗರಾಜನ ವಾಸಸ್ಥಳ ರೀ ಇದು.
ಹಾಂ ರೀ.
ಮೈತಾದವ್ರ ಸ್ಥಾನಗಳು ಇಲ್ರಿ ಇಲ್ಲಿ.
ಹಾಂ ಹಾಂ ರೀ.
ಮೌನೇಶ ಆದ್ರೂ ವಾಸ ಮಾಡ್ಯಾನ ರೀ ಇಲ್ಲಿ.
ಹಾಂ ರೀ.
ಅಕ್ಕ ಮಹಾದೇವಿ ವಾಸ ಮಾಡ್ಯಾಳ
ಹಾಂ ರೀ.
ನಾಗರಾಜ ರೀ.
ಹ್ಞೂ ಹ್ಞೂ.
ಇದು ನಾವು ಬಂದಿದ್ದೇನಂತಲ್ರಿ, ಇದು
ನೀವು ಎಷ್ಟು ವರ್ಷಗಳಿಂದ ಇಲ್ಲಿ ಈ ಮಠದೊಳಗೆ ಅದೀರಿ ನೀವು?
ನಲವತ್ತ ಏಳು ವರ್ಷ ಆಯ್ತು ರೀ.
ನಲವತ್ತೇಳು ವರ್ಷದಿಂದನೂ ಈ ನಾಗರಬೆಟ್ಟ ಗುಡ್ಡದೊಳಗೆ ನೀವು ಇಲ್ಲೇ ವಾಸ ಅದೀರಿ.
ಹೌದು.
ನಿಮಗೆ ಗೊತ್ತಿರುವಂಗೆ ಇಲ್ಲಿ ನಾಗರಬೆಟ್ಟದ ಶ್ರೀ ಪರಮಾನಂದ ದೇವಸ್ಥಾನದೊಳಗೆ ಇಲ್ಲಿರುವಂಥ ಗುಡ್ಡದ ಬಗ್ಗೆ ಅಥವಾ ಇಲ್ಲಿ ಜನ ಭಕ್ತರು ಬರೋದು ಹೋಗೋದು ಅಲ್ಲಿ ಯಾವ ರೀತಿ ಐತ್ರಿ, ಏನು ಅಂತ?
ಮೊದಲು ಇಲ್ಲಿ ಜನ ಯಾರೂ ಬರ್ತಿದ್ದಿಲ್ಲ ರೀ.
ಹ್ಞೂ ರೀ.
ಜನ ಯಾರೂ ಬರ್ತಿದ್ದಿಲ್ಲ ರೀ. ಅಲ್ಲೊಂದು ಬಿದ್ದಿದ್ದ ಗುಡಿ ಇತ್ತು ರೀ.
ಹ್ಞೂ ರೀ.
ಏನು ಆವಾಗ ಬರೀ ದೊಡ್ಡ ಮುಳ್ಳು ಇತ್ತು ರೀ ಇದು.
ಹಾಂ ಹ್ಞೂ ರೀ.
ಇದು ಬತ್ನಾಳ ಸಾಂಪ್ರದಾಯಿಕದ್ದು ಗುರುಗಳದ್ದು ಮರಿ ರೀ ಇದು
ಹಾಂ, ಬಂತನಾಳ.
ಬತ್ನಾಳ.
ಹ್ಞೂ ರೀ.
ಜಂಬಿಗಿ ಪ್ರಭುದೇವ್ರ ಬೆಟ್ಟದಾಗ ಅಲ್ಲಿ ಗುರು ದೀಕ್ಷೆ ಆತ್ರಿ.
ಹ್ಞೂ ರೀ.
ಮುಂದೊಂದು ವರ್ಷ ಎರಡು ವರ್ಷಕ್ಕೆ ಅವರು ಸಂಚಾರ ಕೊಟ್ಟರು.
ಹ್ಞೂ ರೀ.
ಸಂಚಾರ ಮ್ಯಾಲೆ ಅಲ್ಲಿ ವರವಿ ಸಿದ್ಧಲಿಂಗೇಶ್ವರನ ಬಲ್ಲಿ ಅಲ್ಲಿ ವಾಸ ಐತ್ರಿ ಅಲ್ಲಿ.
ಹ್ಞೂ ರೀ.
ಅಲ್ಲಿ ವಾಸ ಆದ ನಂತರ ಅಲ್ಲಿ ಏನು ದರ್ಶನ ಏನು ಆತು ಆತ್ರಿ ಅಲ್ಲಿ.
ಹ್ಞೂ ರೀ.
ಅವ್ರ ಮಾರ್ಗ ತೋರಿಸಿದ್ರು, ಇಲ್ಲಿ ತನಕ ಬಂದೇವ್ರೆ.
ಹ್ಞೂ ರೀ.
ಹಿರೇಶ್ ನಗರಕ್ಕೆ ಹೋಗಿ ಮತ್ತೆ ಹೊಳ್ಳಿ ಜಗ್ಕೊಂಬಂದನ್ರಿ ಈ ಕಡೆ ಅವ.
ಹ್ಞೂ ರೀ.
ಬಂದಿಂದ ಇದೇ ಟೈಮ್ಕನ ಇಲ್ಲಿ ಗುಡ್ಡ ಏರ್ಸ್ಕೊಂಡ್ರಿ ಇವರು.
ಹಾಂ ಹಾಂ ನೀವು ಸಾಯಂಕಾಲ ಐದು ಆರು ಗಂಟೆಗೆ ಬಂದ್ರಿ ಹೊಳ್ಳಿ ನಾಗರಬೆಟ್ಟದ ಪರಮಾನಂದ ಗುಡ್ಡ ಏರಿರಿ.
ಹಾಂ ಹಾಂ ಹಾಂ.
ಹಾಂ ಹಾಂ ಹಾಂ.
ಗುಡ್ಡ ಏರಿಂದ ಊರಾಗ ಹಿರಿಯರು ಇಲ್ಲಿ ಇರಬ್ಯಾಡ್ರಿ, ಯಾರು ಇರಂಗಿಲ್ಲ ಅಂದರು.
ಹ್ಞೂ
ಭಗವಂತದಲ್ಲ ಪರಮಾತ್ಮ ಅಂತ ಹೇಳಿದೆವ್ರಿ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ನಾವು ಊರಾಗ ಕಟ್ಟಿಸ್ಕೊಡ್ತೀವಿ ಅಂದರು, ಊರಾಗ ಇರಾಕೆ ಬರೋದಿಲ್ಲ ರೀ, ನಾವು ಇಲ್ಲೇ ಇರೋರು ಅಂದೆ.
ಹ್ಞೂ
ಒಂದು ಹದಿನೈದು ದಿವಸ ಇಲ್ಲೇ ಇದ್ದೇವೆ ರೀ.
ಹ್ಞೂ
ಆಮೇಲೆ ಏನರ ಒಂದು ನಿಮಗೆ ಏನಾರು ಮಾಡಿ ಕೊಡ್ತೇವಲ್ರಿ ಇಲ್ಲೇ ಅಂದರು. ಒಂದು ರೂಮ್ ಮಾಡಿ ಕೊಟ್ಟರು.
ಹ್ಞೂ
ರೂಮ್ ಮಾಡಿಂದ ಅದಕ್ಕೆ ಮುಂದೊಂದು ಶಾಂತಿ ಮಾಡ್ಬೇಕಾಗ್ತದೆ.
ಹೌದು ರೀ.
ಹೋಮ ಇಟ್ಟೇವ್ರಿ ಅದಕ್ಕೆ ರೀ.
ಹಾಂ ಹಾಂ ಹಾಂ.
ಹನ್ನೊಂದು ತಿಂಗಳ ಹೋಮ ರೀ ಇಟ್ಟೇವ್ರಿ ಅದಕ್ಕೆ.
ಹ್ಞೂ
ಶಾಂತಿ ಆತು ರೀ ಅದು.
ಹ್ಞೂ
ಶಾಂತಿ ಆದ ನಂತರ ಕರೆಂಟ್ ಎಳ್ಸಿದೇವು ರೀ, ರೋಡ್ ಮಾಡಿಸ್ದೆವು, ಗುಡಿಗೆ ಮೆಂಟಲ್ ಬತ್ತು, ಗುಡಿ ಚಾಲೂ ಆಯಿತು.
ಹ್ಞೂ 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 ಹ್ಞೂ
ಈಗ ಇಲ್ಲಿಗೆ ಬಂದು ನಿಂತೈತೆ ರೀ ಈಗ.
ಹ್ಞೂ ಹ್ಞೂ ನೀವು ಬಾಲ ಬ್ರಹ್ಮಚಾರಿಗಳು.
ನಾವು ಪ್ರಪಂಚದವ್ರು.
ನೀವು ನಿಮ್ಮದು ಮೂಲತಃ ಯಾವ ಊರು ರೀ?
ಗೊಳಸಂಗಿ.
ಗೊಳಸಂಗಿ.
ಹಾಂ, ಸಾಂಪ್ರದಾಯಿಕ ಬಟ್ನಾಳ.
ಹಾಂ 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 ಹಾಂ
ಶ್ರೀಶೈಲ ಮಲ್ಲಿಕಾರ್ಜುನ ಕ್ಷೇತ್ರ,
ಹಾಂ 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 ಹಾಂ
ಬಸವಣ್ಣಪ್ಪ ಬಾಗೇವಾಡಿ.
ಹ್ಞೂ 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 ಅವ್ರ ಕೃಪಾಶೀರ್ವಾದದಿಂದ ನೀವು ದೇಶ ಸಂಚಾರ ಮಾಡಿಕೊಂಡು ನಿಮ್ಮ ಪಂಥಾಳ ಶಿವಗಳೊಳಗೆ ಗುರುಬೋಧ ತೊಗೊಂಡು ಕೇಸಿ ನಿಮ್ಮ ಸಂಚಾರದೊಳಗೆ ಬಂದು ಬಿಜಾಪುರ ಜಿಲ್ಲಾ ಮುದ್ದೇಬಿಹಾಳ ತಾಲೂಕಿನ ನಾಗರಬೆಟ್ಟ ಗುಡ್ಡದೊಳಗೆ ಉಳಿದ್ರಿ.
ಹ್ಞೂ ಹ್ಞೂ ಹಾಂ.
ಹಾಂ, ಸುಮಾರು ನೀವು ಇಲ್ಲಿಗೆ ನಾಗರಬೆಟ್ಟ ಗುಡ್ಡಕ್ಕೆ ಬಂದ ನಿಮ್ಗೆ ಅವಾಗ ವಯಸ್ಸು ಎಷ್ಟು ರೀ?
ಅವಾಗ ರೀ ಒಂದು ಇಪ್ಪತ್ತೈದು ಇತ್ತು ರೀ.
ಹ್ಞೂ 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 ಒಂದು ಇಪ್ಪತ್ನಾಲ್ಕು ಇಪ್ಪತ್ತೈದು ವಯಸ್ಸಿಗೆ ಇಲ್ಲಿ ಬಂದು ಉಳ್ಕೊಂಡಿರಿ.
ಹಾಂ
ಹಾಂ ಹ್ಞೂ ರೀ. ಇವಾಗೆಲ್ಲ ನಿಮ್ಮ ಎಡಕ ಬಲಕ ನಾಗರಬೆಟ್ಟ ನಾಗರಬೆಟ್ಟ ಸುತ್ತಮುತ್ತ ಗ್ರಾಮಸ್ಥರೆಲ್ಲ ಸಹಾಯದಿಂದ ಎಲ್ಲ ಮಂದಿರ ಆಗೈತಿ.
ಹ್ಞೂ ಹ್ಞೂ
ಭಕ್ತರು ಹೋಗೋರು ಬರೋರು, ಜಾತ್ರೆ ಕೇತ್ರಿಗಳೆಲ್ಲ ನಡೆದಾವು.
ಹ್ಞೂ ಹಾಂ, ಅನುಕೂಲ ಆಗೈತೆ ರೀ.
ಹ್ಞೂ ಈಗ ನಿಮಗೆ ಇಲ್ಲಿ ಅವಾಗನೇ ಭಯ ಇಲ್ಲ, ಈಗ ಅಂದ್ರೆ ಏನು ದೊಡ್ಡ ಆಗೋದಿಲ್ಲ. ಹಾಂ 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 ಈಗ ಜೊತೆಗೆ ಒಬ್ಬರು ಶರಣರು ಕೂಡ ನಿಮ್ಮ ಜೊತೆ ಹಾಂ ಹಾಂ ಬಂದು ಉಳ್ಕೊಂಡಾರ.
ನಮಗೆ ಯಾರೂ ಏನೂ ಅದನ್ನಲ್ಲ ಯಪ್ಪ. ಹಾಂ ಹಾಂ ಹ್ಞೂ ಅವರು ಇಲ್ಲಿ ಅವರು
ಹಾಂ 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 ಹಾಂ
ಸುಮ್ಮ ಇರಲಿ ಅಂತ ಹೇಳಿ ತೊಗೊಂಡೇವು ರೀ.
ಹಾಂ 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 ಹ್ಞೂ ರೀ. ಸರಿ.